ಅಯ್ಯೋ, ಇವ್ರ ಮನೆ ನೋಡು ಹೆಂಗೈತೆ ಯಪ್ಪ, ಇಂಥ ಮನೇಲಿದಾರ? ನಾನೇನೋ ಅಂದ್ಕೊಂಡಿದ್ದಪ್ಪ, ಹಾಂ ಪ್ರದೀಪ್ ಅವರು ಒಳ್ಳೆ ಸ್ಟ್ಯಾಂಡರ್ಡ್ ಆಗಿರೋ ಮನೇಲಿದ್ದಾರೆ ಅಂತ. ಹ್ಞೂ ಆದರೆ ಅವ್ರು ಇಂಥ ಮನೇಲಿದ್ದಾರಪ್ಪ. ಅಯ್ಯೋ, ನಮ್ಮಷ್ಟೇ ಹಳೆ ಮನೆ, ಆದರೆ ಪಾಪ ಹಿಂಗೈತಲ್ಲ ಪರಿಸ್ಥಿತಿ, ಅದಕ್ಕೆ ಅನಿಸುತ್ತೆ. ಹ್ಞೂ ಹೊಸ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಅಂದರು. ಆಮೇಲೆ ಹೋಗಿ ನೋಡ್ಕೊಂಬತ್ತೀನಿ. ದೀಪು ಎದ್ದೇಳ್ದಾ? ತಗೊಳಮ್ಮ, ಹಾಲು ಕಾಸ್ಕೊಂಡು ಬಂದಿದ್ದೀನಿ, ಕುಡಿ. ಅಯ್ಯೋ ಅತ್ತೆ, ಯಾಕೆ ಕಾಸ್ಕೊಂಡು ಬಂದ್ರಿ? ಹ್ಞೂ ನಾನೆಲ್ಲ ಕಾಸ್ಕೊಂಡು ಕುಡಿತಾ ಇದ್ದೆ, ಯಾಕೆ ಕಾಸ್ಕೊಂಡು ಬಂದ್ರಿ ಅತ್ತೆ? ಇರಲಿ ಪರವಾಗಿಲ್ಲ ಬಿಡಮ್ಮ. ಹ್ಞೂ ಮಾಡ್ಕೊಡ್ತೀನಿ. ಚೆನ್ನಾಗಿ ನಿದ್ದೆ ಬಂತ? ಇನ್ನೊಂದು ಸ್ವಲ್ಪ ಹೊತ್ತು ಮನ್ಕೋಬೇಕಾಗಿತ್ತು, ಯಾಕಂದರೆ ಹೊಸ ಜಾಗ ಅಲ್ಲ, ಇವತ್ತು ಫಸ್ಟ್ ಎಲ್ಲ ಬಂದಿರೋದು, ಅದಕ್ಕೆ ನಿದ್ದೆ ಚೆನ್ನಾಗೇ ಬಂತೋ ಇಲ್ವೋ. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಬೋದಾಗಿತ್ತು. ನೀನು ಎದ್ದ ಇಳೋದು ನೋಡಿದೆ, ಅದಕ್ಕೆ ಹಾಲು ಕಾಯಿಸ್ಕೊಂಬಂದೆ. ಕಾಫಿ ಆದರೂ ಕುಡಿತೀನಿ ಅತ್ತೆ, ಹಾಲೇ ಅನ್ನೋದೇನಿಲ್ಲ, ಹಾಲು ಇರ್ತವೆ ಕುಡಿಯಮ್ಮ. ಹ್ಞೂ ಕುಡಿ, ಹಾಲೇ ಕುಡಿ. ನೀನು ಹಾಲು ಕುಡಿದು ಚೆನ್ನಾಗಿ ಒಂದು ಸ್ವಲ್ಪ ದಪ್ಪ ಆಗ್ಬೋದು. ಹ್ಞೂ ಚೆನ್ನಾಗಿದೆಯಾ ಏನಿಲ್ಲ ಈಗಲೂ, ಆದರೂ ಹಾಲು ಕುಡಿದ್ರೆ ಸ್ವಲ್ಪ ಎನರ್ಜಿ ಅಲ್ಲ, ಅದಕ್ಕೆ. ಹ್ಞೂ ಇನ್ನು ನಾಳೆ ನಾಡ್ದಲ್ಲಿ ಬೂಸ್ಟು ಹಾರ್ಲಿಕ್ಸ್ ಏನಾದರೂ ತರಿಸ್ತೀನಿ. ಡೈಲಿ ನೀನು ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕಾಯಿಸಿ ಬೂಸ್ಟು ಹಾರ್ಲಿಕ್ಸು ಅದೆಲ್ಲ ಹಾಕಿ ಕೊಡ್ತೀನಿ, ತಗೋ ಕುಡಿ ತಗೋ. ಹ್ಞೂ ತಗೊಳಮ್ಮ ಕುಡಿ. ನಮ್ಮ ಅತ್ತೆ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಿಜವಾಗ್ಲೂ ಇಂಥ ಅತ್ತೆ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಮನೆ ನೋಡಿ ಅದಕ್ಕೆ ಯಾವುದೂ ಏನು ಅಂದ್ಕೊಳಕ್ಕೆ ಹೋಗ್ಬಾರ್ದು ಮನಸ್ಸಲ್ಲಿ ಅಂತ ಹೇಳೋದು. ನಾನಿವತ್ತು ನಮ್ಮ ಅತ್ತೆ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರೋದು ನೋಡಿ ನಾನಂತೂ ಕಳೆದೋಗ್ಬಿಟ್ಟೆ. ಇಂಥ ಮನೆ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಅನ್ನಿಸ್ತೈತೆ. ನನ್ನ ಮನೆ ನೋಡ್ಬಿಟ್ಟು ಇದೇನಪ್ಪ ಮನೆ ಹಿಂಗೈತೆ ಅಂತ ಅನ್ನಿಸ್ತು. ಮನೆ ನೋಡಬಾರ್ದು, ಅದರೊಳಗಡೆ ಇರೋವಂಥ ಪ್ರೀತಿ, ಅದರೊಳಗಡೆ ಇರೋವಂಥ ಪ್ರೀತಿ ವಾತ್ಸಲ್ಯ, ಅವ್ರ ಮನೆ ಹೇಗಿದೆ, ನೆಮ್ಮದಿ ಮುಖ್ಯ, ಪ್ರೀತಿ ಮುಖ್ಯ ಅನ್ನೋದು ನನಗೆ ಅರ್ಥ ಆಯಿತು. ಇವತ್ತು ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ನನ್ನ ನೋಡ್ಕೊಳ್ತೈತೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ ನಮ್ಮ ಅತ್ತೆ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೈತೆ ಅಂತ.
ಏನಮ್ಮ ದೀಪು, ನಿದ್ದೆ ಬಂತ? ಚೆನ್ನಾಗೆ ನಿದ್ದೆ ಮಾಡ್ದಾ ದೀಪು? ಚೆನ್ನಾಗಿ ನಿದ್ದೆ ಬಂತಾ? ಇನ್ನು ಮಲ್ಕೊಂಡಿದ್ದಲ್ಲ, ನಾನು ಎದ್ದು ಒಂದು ಸ್ವಲ್ಪ ತಂಗೆ ವಾಕ್ ಹೋಗುದು ಹೋಗಿ ಬಂದೆ. ಹ್ಞೂ ಹಾಲು ಕುಡಿ ಅಮ್ಮ, ಹಾಲು ಕಾಸು ಕೊಟ್ರಾ?
ಹ್ಞೂ ಕಾಯಿಸ್ಕೊಟ್ರು, ನೀವು ಕುಡಿದ್ರಾ?
ನಾನು ಬೇಗ ಎದ್ದೇಳ್ತೀನಲ್ಲ, ಬೇಗ ಎದ್ಬಿಟ್ಟು ವಾಕ್ ಹೋಗಿ ಬಂದು ನಾನು ಆವಾಗಲೇ ಕುಡ್ದು ಹೋಗ್ಬಿಟ್ಟೆ ವಾಕು. ಹ್ಞೂ ಅಮ್ಮ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಡೈಲಿ ಮಾಡಿಕೊಡ್ತಾರೆ. ಹ್ಞೂ ಹಾಲು ಎಲ್ಲನೂ ರೆಡಿ ಮಾಡಿಕೊಡ್ತಾರೆ.
ಬಾ ಭಾಗ್ಯಕಯ್ಯ, ಕಾಫಿ ಕುಡಿ ಬಾ. ಹ್ಞೂ ಹಾಲಿದಾವೆ, ಹಾಲು ಕಾಸು ಕೊಡ್ಲಾ? ಬೇಡ ಕಣಮ್ಮ. ಹ್ಞೂ ಈಗಿನ ಕಾಫಿ ಕೊಡದೆ ನಾನೊಂದೆರಡು ಮಾಡ್ಕೊಳ್ಳಿ ಕಳಿದ್ವೇನೋ ಇಸ್ಕೊಂಡು ಹೋಗೋಣ ಅಂತ ಬಂದು. ಇಲ್ಲ ಆಂಟಿ, ಇದ್ದಿದ್ರೆ ಕೊಡ್ತಿದ್ದೆ ಬಗ್ಗೆ ಆಂಟಿ. ನಾನು ಏನು ಯಾವ್ದು ಕಣ ಇಲ್ಲ ಅಂದಿದ್ದೀನ? ಹ್ಞೂ ಯಾವುದು ಇದ್ದರೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನಾನು ಯಾರಿಗೂ ಇಲ್ಲ ಅಂಬಲ್ಲ. ಹ್ಞೂ ಇದ್ದಿದ್ರೆ ಕೊಡ್ತಿದ್ದೆ, ಏನು ಮಾಡಲಿ, ಇಲ್ಲ. ಹ್ಞೂ ಕೊಡ್ತಿದ್ದೆ ಕಣ ಆಂಟಿ, ಇಲ್ಲ. ಬಾ ಆಂಟಿ, ಸ್ವಲ್ಪ ಕಾಫಿ ಆದರೂ ಕುಡಿ ಬಾ ಆಂಟಿ. ಬೇಡ ಕಣಮ್ಮ. ಹ್ಞೂ ಕುಡಿ, ಹ್ಞೂ ಕುಡಿ ಕುಡಿ.
ಬಾ ಭಾಗ್ಯ ಆಂಟಿ, ಸ್ವಲ್ಪ ಕುಡಿ ಬಾ. ಅಯ್ಯೋ ನೀನು ಯಾವಾಗ ಬಂದರೂ ಬೇಡ ಬೇಡ ಅಂತೀಯ, ಬಾ ಕುಡಿ ಬಾ. ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದಾರೆ ಅಂದರೆ ಯಾರೇ ಆಗಲಿ ನಾವು ದಾನ ಧರ್ಮ ಮಾಡೋದಲ್ಲಿ ಎತ್ತಿದ ಕೈ. ಹ್ಞೂ ಕಾಫಿ ಟೀ ಎಲ್ಲ ಕುಡಿಬೇಕು. ಮನೆಗೆ ಬಂದವ್ರು ಹೆಂಗೆ ಅಂತಂದರೆ ಕಾಫಿ ಟೈಮಲ್ಲಿ ಬಂದರೆ ಕಾಫಿ ಟೀ ಕುಡಿಬೇಕು, ತಿಂಡಿ ಟೈಮಲ್ಲಿ ಬಂದರೆ ತಿಂಡಿ ತಿನ್ನಬೇಕು, ಊಟದ ಟೈಮಲ್ಲಿ ಬಂದರೆ ಊಟ ತಿನ್ನಬೇಕು, ಆ ರೀತಿ. ಹ್ಞೂ ನಮಗೆ ನಾವೇನೇ ಆಗಲಿ ಯಾರಾದರೂ ಬಂದಿದ್ದಾರೆ ಅಂತಂದರೆ ವಾಪಸ್ ಕಳ್ಸೋದಕ್ಕೆ ಇಷ್ಟಪಡೋದಿಲ್ಲ ನಾವು.
ಅಲ್ಲ, ಉಮ್ತ ಕುಕ್ಕೊಂಡಿದ್ರೆ ಯಾತನ ತಿಂತಿದ್ರು ಒಂದಿಟ್ಟು ಕೊಡಲ್ಲ. ಇವತ್ತ ಹುಡುಗಿ ಎದ್ರಿಗೆ ಏನು ಹೇಳ್ತಾರೆ? ಹ್ಞೂ ಯಾಕೆ ಬೇಕು ನಾನು ಯಾತ ಮಾತಾಡಲ್ಲ ಈಗಳಪ್ಪೋ ಭಾಗ್ಯಮ್ಮ ಹಿಂಗೆ ಮಾಡಿ ಹೇಳು ಅಂಬದು ಬೇಡ. ನಾನು ಯಾರು ತಗೊಂಡು ಎಷ್ಟು ಹೊತ್ಕೊಂಬಲ್ಲ, ಎಲ್ಲಾರು ತಗೋ ಚೆನ್ನಾಗಿ ಎಲ್ಲಾರು ಒಂದು ತಕೊ ಹೋಗ್ತೀನಿ. ಹ್ಞೂ ಅದಕ್ಕೇನೆ ನೋಡು, ಇವತ್ತು ಮುಂದೆ ತಿಂತಿದ್ರು ಗಾನ್ವಾಗ ಅವತ್ತು ಮೊನ್ನೆ ಕಲ್ಲಂಗಡಿ ಹಣ್ಣು ಕೊಯ್ದವ್ರಿ. ಹ್ಞೂ ಎಲ್ಲರೂ ಕೂಕೊಂಡು ತಿಂತಾರೆ. ಕೊಳ್ಳ ಭಾಗ್ಯಮ್ಮನ ಏನೋ ಒಂದಿಟ್ಟು ಅಂಬ್ಲಿಲ್ಲ, ಹುಡುಗಿ ಮುಂದೆ ಏನು ಬಿಲ್ಡಪ್ ಕೊಡ್ತಾ ಇದ್ದಾರೆ ನೋಡಿ. ಹ್ಞೂ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಇಂಥ ಒಳ್ಳೆ ಮನೆ ಸಿಕ್ಕಿರೋದು. ನನ್ನ ಪುಣ್ಯ ಕಣಂಟಿ. ಹ್ಞೂ ಎಷ್ಟು ಚೆನ್ನಾಗಿ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಯಜಮಾನ್ರು ನನ್ನ ಎಷ್ಟು ಒಂಥರ ಸಣ್ಣ ಮಗು ಥರ ನೋಡ್ಕೊಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತೈತೆ ಕಣಂಟಿ. ಹ್ಞೂ ಹೇಳಮ್ಮ, ಇಂಥ ಮನೆ ಸಿಗೋಕೆ ಪುಣ್ಯ ಮಾಡಿದ್ದೆ, ತುಂಬ ಅದೃಷ್ಟವಂತೆ. ಒಳ್ಳೆಯವ್ರು ಕಣಮ್ಮ, ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿ ಇಟ್ಕೊಂಡು ಹೋಗು ಅಷ್ಟೇ. ಹ್ಞೂ ಚೆನ್ನಾಗಿದ್ರೆ ಯಾವುದೂ ಇರಲ್ಲ.
ಯಾರನ್ನಾದರೂ ಕೇಳು, ನಮ್ಗೆ ಆಗವರೆಲ್ಲ ನಮ್ಮ ಬಗ್ಗೆ ಪಾಸಿಟಿವ್ ಆಗಿ ಇರ್ತಾರೆ, ಹೇಳ್ತಾರೆ ಏನೇ ಆಗಲಿ. ಆಗದೆ ಇಲ್ದವ್ರು ಏನು ಹೇಳ್ತಾರೆ, ಎಲ್ಲ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ. ಹ್ಞೂ ಹ್ಞೂ ಆ ರೀತಿ ಆಗದೆ ಇಲ್ದವರೆಲ್ಲ ಬರೀ ಕೆಟ್ಟದಾಗೆ ಹೇಳೋದು, ಆಗದೆ ಇಲ್ದವ್ರು ಹಂಗೆ ಮಾತಾಡೋದು.
ಹ್ಞೂ ನಿಜ, ನಾನು ಇಂಥ ಮನೆ ಸಿಗ್ಬೇಕಂದ್ರೆ ಏನು ಪುಣ್ಯ ಮಾಡಿದ್ನಪ್ಪ. ನಮ್ಮ ಅತ್ತೆ ಎದ್ದಿದ ತಕ್ಷಣ ನಾನು ಇನ್ನೂ ಎದ್ದು ಕೆಳಕ್ಕೆ ಇಳ್ದೇ ಇಲ್ಲ, ಆವಾಗಲೇ ಕಾಫಿ ಟೀ ಇದು ನನಗೆ ಬಾಯಿ ತೊಳ್ಕೊಂಬರ್ತಿದ್ದಂಗೆ ನನಗೆ ಹಾಲು ಕಾಸ್ಕೊಂಬರುತ್ತೆ ನಮ್ಮ ಅತ್ತೆ. ನಿಜ, ಅಯ್ಯೋ ಇಂಥ ಅತ್ತೆ ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ದೀನಲ್ಲ ಅಂತ ಅನ್ನಿಸ್ತೈತೆ ನನಗೆ. ಹ್ಞೂ ಅಯ್ಯಪ್ಪ, ನಾನು ಹಿಂಗೆ ಇರೋದೇನಾದ್ರೂ ಆಗಾಗನೇ ಗೊತ್ತಾಗ್ಬಿಟ್ರೆ ಎಷ್ಟು ಹೊಟ್ಟೆ ಉರ್ಕಂತಾಳು ಅವಳು. ಮಾಡಿ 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 ಗಂಡನ ಮನೆಯಲ್ಲೂ ಹಂಗೆ ಮಾಡಬೇಕು, ತವ್ರ ಮನೆಯಲ್ಲೂ ಹಂಗೆ ಮಾಡಿದ್ಲು. ಹ್ಞೂ ಹಿಂಗೆ ಮಾಡಿ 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 ಹಿಂಗೆ ಹೋಗೋದೆ ಅವಳು.
ಇವಾಗ ನಮ್ಗೆ ಯಾರಿಲ್ಲ ಭಾಗ್ಯಕಾಯ, ಏಮ್ನೆ ನಮ್ಮ ಮನೆ ಒಂಥರ ಸಣ್ಣ ಹುಡುಗರು ಇದ್ದಂಗೆ. ಹ್ಞೂ ನಾವು ಇಲ್ಲಿ ನೋಡಿಲಿ, ನಮ್ಮ ದೀಪನ ಹೆಂಗೆ ಒಂಥರ ಸಣ್ಣ ಮಗು ಥರ ನೋಡ್ಕೊಂತೀವಿ. ನಮಗೆ ನನ್ನ ಸೊಸೆ ಕಂಡ್ರೆ ಭಾಳ ಇಷ್ಟಮ್ಮ. ಹ್ಞೂ ನಿಜ. ನನ್ನ ರೀತಾ, ಇಲ್ಲಿ ನೋಡಿಲಿ, ನನ್ನ ಸೊಸೆ ಹತ್ರ ನೀನು ಜಾಸ್ತಿ ಕೆಲಸ ಮಾಡಬೇಡ, ಮಾಡಿಸ್ಬೇಡ. ನೀನು ನನ್ನ ಸೊಸೆನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೆವಿ ಕೆಲ್ಸಕ್ಕೆ ಏನು ಹಿಡ್ಕೊಡೋದು.
ಪರವಾಗಿಲ್ಲ ಬಿಡಿ ಮಾವ, ನನಗೂ ಕೆಲಸ ಮಾಡಿ ಅಭ್ಯಾಸ ಇದೆ, ಮಾಡ್ತೀನಿ ಬಿಡಿ ಮಾವ. ಕೆಲಸ ಮಾಡೋಕ್ಕೆ ನನಗೇನು ಅಷ್ಟು ಇದೇನಿಲ್ಲ, ಮನೆ ಕೆಲಸ ಎಲ್ಲ ಮಾಡ್ತೀನಿ. ಅಡುಗೆ ಮತ್ತು ಕಸ ಹೊಡೆಯೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಮನೆ ಕೆಲಸ ಏನಿದ್ರು ಎಲ್ಲ ನೀಟಾಗಿ ಮಾಡ್ತೀನಿ. ಎಲ್ಲ ಥರದ ಅಡುಗೆ ತಿಂಡಿ ಎಲ್ಲ ಮಾಡ್ತೀನಿ. ನಾನು ಎಲ್ಲ ಕಲ್ತ್ಕೊಂಡಿದ್ದೀನಿ, ನಮ್ಮ ದೊಡ್ಡಮ್ಮ ಎಲ್ಲ ಕಲಿಸಿದ್ದಾರೆ ಮಾವ.
ಅಲ್ಲ, ನಿಮ್ಮ ಮನೆಗೆ ಅದು ಬಿಡು, ಅಲ್ಲಿ ಮಾಡಿದ್ಯಾ. ನಮ್ಮ ಮನೇಲಿ ನೀನು ಸುಖವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಷ್ಟೇ. ಹ್ಞೂ ನೀನು ಚೆನ್ನಾಗಿ ಊಟ ಮಾಡ್ಕೊಂಡು ನಿನಗೇನು ಬೇಕಾದನ್ನು ಕೇಳಮ್ಮ, ನಾನು ತಂದು ಹಾಕ್ತೀನಿ. ಹ್ಞೂ ಸರಿನಾ? ಏನು ಬೇಕಾದನ್ನು ತಿನ್ಕೊಂಡು ಆರಾಮಾಗಿದ್ಬಿಡು. ಹ್ಞೂ ನೀನೇನು ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡ, ಏನು ಇದು ಮಾಡಬೇಡ. ಒಟ್ನಲ್ಲಿ ನಮಗೆ ನೀನು ಚೆನ್ನಾಗಿದ್ರೆ ಸಾಕು. ಹ್ಞೂ ನೀನು ನೋಡ್ತಿದ್ರೆ ನಮಗೆ ಇಲ್ಲಿ ನೋಡಿಲಿ, ನಮಗೆ ಭಾಳ ಸಂತೋಷ ಆಗುತ್ತೆ. ಇಂಥ ಸೊಸೆ ತರಕ್ಕೆ ನಾವು ಬಲು ಪುಣ್ಯ ಮಾಡಿದ್ವಿ ಅಂತ ಅನ್ನಿಸ್ತೈತೆ. ಹ್ಞೂ ಸಿಂಪಲಾಗಾದ್ರೂ ಸರಳವಾಗಾದ್ರೂ ಒಳ್ಳೆ ವ್ಯಕ್ತಿ ಜೊತೆ ನನ್ನ ಮಗನ ಮದುವೆ ಆಯಿತು ಅಂತ ಅನ್ನಿಸ್ತೈತೆ ನಿಜವಾಗ್ಲೂ. ಹ್ಞೂ ಇವತ್ತು ನನ್ನ ಮಗ ನಿನ್ನಂಥ ಹೆಂಡ್ತಿನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದ. ಹ್ಞೂ ಇವಾಗ ಎಲ್ಲದಕ್ಕಿಂತ ಮುಖ್ಯ, ಎಲ್ಲ ಯಾವ ಕೋಟಿ ಕೋಟಿ ಕೋಟಿಗಟ್ಟಲೆ ದುಡ್ಡು ಕೊಟ್ರು ನೆಮ್ಮದಿ, ಪ್ರೀತಿ ಇದೆಲ್ಲ ಸಿಗೋದು ಸುಳ್ಳು. ದುಡ್ಡಿದ್ರೂ ಇವತ್ತು ಪ್ರೀತಿ ನೆಮ್ಮದಿ ಯಾರಿಗೂ ಸಿಗೋದಿಲ್ಲ. ಹ್ಞೂ ಇವತ್ತು ಈಗ ನೆಮ್ಮದಿಯಾಗಿರ್ಬೇಕಷ್ಟೆ.
ದೇವ ಆಂಟಿ ಐತಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದೆ ಅನಿಸುತ್ತೆ. ದುಡ್ಡಿಲ್ಲ ಅಂತ ಹೇಳೋ ಥರ ಮಾತಾಡ್ತಾ ಇದ್ದಾರೆ ನಮ್ಮ ಮಾವ. ನನಗೆ ಅರ್ಥ ಆಗ್ತೈತೆ. ನನಗೆ ಅವತ್ತು ಹೇಳಿದ್ರು ಪ್ರದಿಯವರು, ಯಾರಾದರೂ ಇದ್ದಾಗ ನಮ್ಮಪ್ಪ ನಮ್ಮಮ್ಮ ದುಡ್ಡಿಲ್ಲ ಅನ್ನೋ ಥರ ಆ್ಯಕ್ಟ್ ಮಾಡ್ತಾರೆ ಅಂತ. ಹೋ, ಹಾಗೆ ನಮ್ಮ ಮಾವ ಆ್ಯಕ್ಟ್ ಮಾಡ್ತಾ ಇದೆ ಆ್ಯಕ್ಟ್. ಏನು ತಿಂಡಿ ಮಾಡೋಣ ದೀಪು? ನಿನಗೆ ಏನು ತಿಂಡಿ ಇಷ್ಟ ಹೇಳು, ಆ ತಿಂಡಿನೇ ಮಾಡ್ತೀನಿ. ಅಯ್ಯೋ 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 ಅಯ್ಯೋ, ಈ ರೀತಿ ನೋಡ ಮರಯ್ಯ, ಸಸಿ ಎದ್ರಿ ಏನು ಬಿಲ್ಡಪ್ಪು, ರಾಮ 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 ರಾಮ, ಹಿಂಗೆ ಇರ್ತಾಳೆ ಅಂತ, ಇದು ಯೋಸ್ ದಿವಸ ಇರುತ್ತೆ ಅಂತ ನಾನು ನೋಡ್ತೀನಿ. ಹ್ಞೂ ಹೊಸ ಹೊಸ್ದಾಗಲ್ಲ ಅದಕ್ಕೆ. ಅಯ್ಯಪ್ಪ, ಇವಳು ಏನಿಲ್ಲ. ಹಾಂ, ಅತ್ತೆ ಸೊಸೆ ಏನು ಹಾಕ್ತಾರೋ ಗೊತ್ತಿಲ್ಲ, ಮುಂದೆ ಏನು ಮುಂದೆ ಯಾರು ಕಂಡವ್ರಿ ಹೆಂಗಿರ್ತಾರೆ ಅಂತ. ಇವಾಗಂತೂ ನೋಡೋಕ್ಕಾಗ್ತಿಲ್ಲ ರೀತನ. ಹ್ಞೂ ಸಸಿನ ಚಂದಾಗಿ ನೋಡ್ಕೊಂತ ಇದ್ದಾಳೆ. ಹ್ಞೂ ಹಿಂಗೆ ನೋಡ್ಕೊಂತಾಳೋ ಏನೋ, ಹೆಂಗೆ ಮಾಡ್ತಾಳೋ ಏನೋ. ಅಯ್ಯೋ, ನನಗೆ ಇವಳು ನೋಡ್ತಿದ್ರೆ ಒಂಥರ ಅಯ್ಯಪ್ಪ, ಇವಳು ಹಿಂಗೆ ನೋಡ್ಕೊಂತಾಳೋ ಏನೋ ಅನ್ನಿಸ್ತೈತೆ ನಿಜವಾಗ್ಲೂ. ನನಗೆ ನೀನು ಇಷ್ಟಪಡೋ ಅಂಥ ತಿಂಡಿ, ನೀನು ಇಷ್ಟಪಡೋ ಅಂಥ ಊಟ, ನಿನಗೆ ಏನು ಸಾಂಬಾರು ಬೇಕು ಅದನ್ನು ಮಾಡ್ತೀನಿ.
ಇಷ್ಟು ದಿವಸ ನಮ್ಮಮ್ಮ ನನ್ನ ಕೇಳೋದು, ಇನ್ಮೇಲೆ ಸೊಸೆಂಗೆ ಕೇಳುತ್ತೆ. ಓ ನೋಡ್ದೀಪು, ನೀನು ಬಂದಿದ್ದ ತಕ್ಷಣ ನಿಮ್ಮಮ್ಮ ನಮ್ಮಮ್ಮ ಹೆಂಗೆ, ಹ್ಞೂ ಇಷ್ಟು ದಿವಸ ಮಗನೇ ಏನು ತಿಂಡಿ ಮಾಡೋಣಪ್ಪ, ಏನು ತಿಂಡಿ ಮಾಡೋಣಪ್ಪ ಮಗನೇ ಪ್ರದಿ ಅಂತ ಹೇಳಿ ಕೇಳ್ತಿದ್ದು ನಮ್ಮಮ್ಮ. ದೀಪು ಇವತ್ತೇನು ತಿಂಡಿ ಮಾಡೋಣ ಅಂತ ನೀನು ಕೇಳ್ತೈತೆ. ಓ ಮಗನ ಬಿಟ್ಬಿಟ್ಟಾ?
ಹ್ಞೂ, ಇನ್ಮೇಲೆ ನೀನು ಕೇಳೋಲ್ಲ, ನನ್ನ ಸೊಸೆಗೆ ಕೇಳ್ತೀನಿ. ನನ್ನ ಸೊಸೆಗೆ ಏನು ಬೇಕೋ ನಾನು ಅದನ್ನೇ ಮಾಡೋದು. ಹ್ಞೂ ನನ್ನ ಸೊಸೆಗೆ ಏನು ತಿಂಡಿ ಬೇಕೋ, ನನ್ನ ಸೊಸೆಗೆ ಏನು ಊಟ ಬೇಕೋ ನಾನು ಅದನ್ನೇ ಮಾಡೋದು. ಇನ್ಮೇಲೆ ನಿನಗೇನು ಬೇಕೋ ಅದನ್ನು ನೀನು ಕೇಳು. ಹ್ಞೂ ಪರವಾಗಿಲ್ಲ ಕೇಳ್ತೀನಿ, ಆದರೆ ಇವತ್ತು ಫಸ್ಟ್ ಅಲ್ಲ, ನನ್ನ ಸೊಸೆಗೆ ಕೇಳೋಣ ಅಂತ. ಏನು ಮಾಡ್ಲಮ್ಮ, ಏನು ಬಾತ್ ಮಾಡ್ಲಾ, ಏನಾದರೂ ಚಿತ್ರಾನ್ನ ಮಾಡ್ಲಾ, ಏನಾದರೂ ಚಪಾತಿ ಮಾಡ್ಲಾ, ರೊಟ್ಟಿ ಮಾಡ್ಲಾ, ಪಡ್ಡು ಮಾಡ್ಲಾ, ಇಡ್ಲಿ ಮಾಡ್ಲಾ? ಹ್ಞೂ ನಾನು ಐದು ನಿಮಿಷದಲ್ಲೆಲ್ಲ ಈಗ ಹಿಟ್ಟು ನೆನಾಕ್ಲಿಲ್ಲ ಅಂತಂದ್ರೆ ನಾನು ರವೆ ಪಡ್ಡು, ರವೆ ಇಡ್ಲಿ ಈ ರೀತಿ ಮಾಡ್ತೀನಿ. ಈ ರೀತಿ ಮಾಡೋದೆಲ್ಲ ಕಲ್ತ್ಕೊಂಡಿದ್ದೀನಿ. ನಿನ್ಗೆ ಏನು ಬೇಕು ಹೇಳು? ಉಪ್ಪಿಟ್ಟು ಬೇಕೋ, ಪಲಾವ್ ಬೇಕೋ, ಹಾಂ ಏನು ಬೇಕು, ಏನು ಏನು ತಿನ್ನೋದಕ್ಕೆ ಇಷ್ಟ, ಏನು ಸಾಂಬಾರು ಇಷ್ಟ ಎಲ್ಲ ಹೇಳ್ಬಿಡು. ನಾನು ನಿನಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಮಾಡ್ತೀನಿ ಡೈಲಿನ. ಅಪ್ಪ, ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಂತ ಐತೆ ನನ್ನ. ಅಲ್ಲ, ನಾನು ಕೇಳಿರೋಂಥ ತಿಂಡಿ ಮಾಡ್ತೀನಿ ಅಂತ ಹೇಳ್ತಾ ಐತೆ. ಅತ್ತೆ ಯಾವುದಾದ್ರೂ ಪರವಾಗಿಲ್ಲ ಅತ್ತೆ, ನಾನೇನು ಎಲ್ಲ ಥರ ತಿಂಡಿ ಎಲ್ಲ ಥರದ ಊಟ ಮಾಡ್ತೀನಿ, ನನಗೆ ಇಂಥದ್ದೇ ಅಂಥದ್ದೇ ಅನ್ನೋ ಆಗಿಲ್ಲ. ಹ್ಞೂ ಪ್ರದೀಪ್ ಅವ್ರು ಯಾವ್ದು ಇಷ್ಟಪಡ್ತಾರೋ ಅದನ್ನೇ ಮಾಡಿಬಿಡ್ರಿ. ಹ್ಞೂ ಹ್ಞೂ ಪ್ರದೀಪ್ ಅವರು ಯಾವ್ದು ಕೇಳ್ತಾರೋ ಅದನ್ನೇ ಮಾಡಿ ಅತ್ತೆ. ಹ್ಞೂ ನಾನು ಕೇಳೋದೇನು ಬೇಡ ಪ್ಲೀಸ್ ಅತ್ತೆ, ನಾನು ಕೇಳೋದನ್ನ ಏನು ಮಾಡೋಕೆ ಹೋಗ್ಬಿಡಿ. ಪ್ರದೀಪ್ ಅವ್ರು ಏನು ಕೇಳ್ತಾರೋ ಅದನ್ನೇ ಮಾಡಿಬಿಡಿ, ಅವ್ರ ಇಷ್ಟನೇ ನಮ್ಮ ಇಷ್ಟ.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಡೇ ಅಲ್ಲ, ಇವತ್ತು ನೀನು ಹೇಳಬೇಕು. ಹ್ಞೂ ಯಾವ ತಿಂಡಿ ಬೇಕು ಅಂತೇಳಿ ನೀನು ಹೇಳಿದ್ದೆ ನಮ್ಮಮ್ಮ ಮಾಡೋದು. ಹ್ಞೂ ಹೇಳು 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 ಬೇಗ, ಏನು ಇಷ್ಟ ಹೇಳು.
ನನಗಿಷ್ಟ ಅಂತಂದರೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಇಷ್ಟ. ಅಷ್ಟೇನಾ? ಅಷ್ಟೇನಾ? ಎಂಟು ಗಂಟೆ ಎಂಟುವರೆ ಅಷ್ಟೊತ್ತಿಗೆ ತಿಂಡಿ ರೆಡಿ ಆಗಿಬಿಡುತ್ತೆ. ಹ್ಞೂ ಸ್ನಾನ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಬಿಡಮ್ಮ, ನೀರು ಕಾಯಿಸಿದ್ದೀನಿ, ಸ್ನಾನ ಮಾಡ್ಕೊಬಿಡು. ಹ್ಞೂ ಬಟ್ಟೆ ಎಲ್ಲ ತೆಕ್ಕೊಡ್ಲಾ? ಶಾಂಪು ಎಲ್ಲ ಅಲ್ಲಿ ಬಸ್ಸಲ್ಲಿದೆ, ಶಾಂಪು ಪೇಸ್ಟು ಎಲ್ಲನ, ಬ್ರಷ್ ಹೊಸ ಬ್ರಷ್ಷು ತೊಗೊಂಬಂದಿದ್ದೀನಿ ನಿನ್ಗಂತೇಳಿ. ಬ್ರಷ್ ನೀನು ತೊಗೊಂಬಂದಿಲ್ವಲ್ಲ, ಅದಕ್ಕೆ ಬ್ರಷ್ ಮಾಡ್ಕೊಬಿಟ್ಟು ಬೇಗ ನೀನು ಇವಾಗ ತಿಂಡಿ ತಿನ್ನೋಕ್ಕೆ ಸ್ನಾನ ಮಾಡ್ಕೊಬಿಡು. ಸ್ನಾನ ಮಾಡ್ಕೊಂಬಂದು ದೀಪ ಹಚ್ಚ. ಡೈಲಿ ನಮ್ಮ ಮನೆಯಲ್ಲಿ ಬೆಳಗ್ಗೆ ಟೈಮು ಸ್ನಾನ ಮಾಡ್ಕೊಂಡು ದೀಪ ಹಚ್ಚೋದು ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಇನ್ಮೇಲೆ ನೀನು ನಮ್ಮ ಮನೆ ಸೊಸೆ ಅಲ್ಲ, ನೀನೇ ಸ್ನಾನ ಮಾಡ್ಕೊಂಡು ಹ್ಮ್, ದೀಪ ಹಚ್ಬಿಡು. ನಾನು ಅಷ್ಟೊತ್ತಿಗೆ ತಿಂಡಿ ಎಲ್ಲ ರೆಡಿ ಮಾಡ್ಬಿಡ್ತೀನಿ. ನೆಲ ಎಲ್ಲ ಒರೆಸಿದ್ದೀನಿ ಆಲ್ರೆಡಿ. ನೆಲ ಒರೆಸಿ, ಬಾಗಿಲು ಒರೆಸಿ ಎಲ್ಲ ಮಾಡಿದ್ದೀನಿ, ರಂಗೋಲಿ ಹಾಕಿ ಎಲ್ಲ ಮಾಡಿದ್ದೀನಿ. ನೀನೇನು ಹೋಗಿ ನೀರು ಕಾಸಿ ಕಾಸಿ ಇರ್ತೀನಿ. ಹ್ಮ್, ಹೋಗೋ ಪ್ರದಿ, ಅವಳಿಗೆ ಅವಳ ಹತ್ರ ಬಿಸಿನೀರ ತೋಡ್ಕೊಟ್ಬಿಟ್ಟು ಎತ್ತಿಸ್ಬೇಡ ನಿನ್ನ ಬಕೆಟ್, ಸರಿನಾ? ಅವಳು ಮದುವೆ ಆಗಿರೋ ಅಂಥವಳು, ಬಕೆಟ್ ಎಲ್ಲ ಎತ್ತಿಸ್ಬೇಡ. ಹ್ಞೂ ನೀನು ಬಕೆಟ್ ಎಲ್ಲ ತೋಡ್ಬಿಟ್ಟು ಬಚ್ಚಲಲ್ಲಿ ಇಟ್ಟು ತಣ್ಣೀರು ಬಿಸಿನೀರೆಲ್ಲ ರೆಡಿ ಮಾಡಿ ಕೊಡು ಅವಳಿಗೆ, ಸರಿನಾ?
ಓ ಬಿಡಮ್ಮ, ಇನ್ಯಾಕೆ ಸ್ನಾನನೂ ಮಾಡಿಸ್ಬಿಡ್ತೀನಿ. ಹಾಂ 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 ಎಲ್ಲ ರೆಡಿ ಮಾಡ್ಕೊಡ್ಬೇಕಂತೆ. ಸೊಸೆ ಮೇಲೆ ಏನು ಪ್ರೀತಿ ಅಮ್ಮ ನಿನಗೆ.
ಹ್ಞೂ ಅಲ್ಲ ಪಾಪ, ಬಿಸಿನೀರು ಎತ್ತಬಾರ್ದವಳು, ಬಕೆಟ್ ಎತ್ತಕ್ಕಾಗಲ್ಲ, ತೋ ಅದನ್ನು ತೋಡ್ಬಿಟ್ರೆ ಎತ್ತಕ್ಕಾಗಲ್ಲ ಅದಕ್ಕೆ. ಹ್ಞೂ.
ಬಿಡು, ಅವ್ನು ತೋಡ್ಕೊಡ್ಲಿಲ್ಲ ಅಂದ್ರೆ ಬಕೆಟ್ ನಾನೇ ಎತ್ತಿಗೆ ಬರ್ತೀನಿ ಬಾರಮ್ಮ. ಎತ್ತಕ್ಕಾಗಲ್ಲ ಪಾಪ, ಅದಕ್ಕಾಗಿ ಬಗ್ಗೆಕಾಯ. ಹ್ಞೂ ಪಾಪ ಎತ್ತಕ್ಕಾಗಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಶಿವ ಶಿವನೇ, ನೋಡೋಕ್ಕಾಗ್ತಿಲ್ಲ ನನಗಂತೂ. ಯಪ್ಪ, ನಾನು ಇಲ್ಲಿಂದ ಹೋಗ್ತೀನಿ ಹೋಗ್ತೀನಿ ಕಣ ಮರೀತಾ, ಅಡುಗೆ ಮಾಡಬೇಕು. ಸರಿ ಆಯಿತು ಭಾಗ್ಯಕಾಯಿ. ಜನ ಸರಿ ಇಲ್ಲ. ಅಮ್ಮ ಹಿಂಗೆ ಏನಾದರೂ ವಿಷಯ ತಿಳ್ಕೊಳ್ಳೋಣ ಅಂತ ಬರುತ್ತೆ. ನಾವು ಚೆನ್ನಾಗಿರೋದು ನೋಡ್ಕೊಂಬಂದು ನೋಡೇನೆ ಹೊಟ್ಟೆ ಉರ್ಕೊಂತಾರೆ ಅಂತ ಜನ. ಹ್ಞೂ ನಮ್ಮೂರಲ್ಲಿ ಜನ ಸರಿ ಇಲ್ಲ. ಅಯ್ಯೋ, ಎಲ್ಲ ಊರಲ್ಲೂ ಇದೇ ಥರ ಕಾಣತ್ತೆ, ಎಲ್ಲ ಊರಲ್ಲೂ ಇದೇ ಥರನೇ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಐತೆ ಅಂತೇಳಿ ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಇಂಥ ಅತ್ತೆ, ಇಂಥ ಮನೆಗೆ, ಇಂಥ ಮಾವ, ಇಂಥ ಗಂಡನ ಪಡೆಯೋಕೆ ನಾನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ. ಈ ವಿಷಯ ಏನಾದ್ರೂ ಗಗನಂಗೆ ಗೊತ್ತಾಗ್ಬಿಟ್ರೆ ಎಷ್ಟು ಉರ್ಕೊಳ್ತಾಳೋ ಏನೋ ಗೊತ್ತಿಲ್ಲ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.